ವಿಷ್ಣುವಿನ ತಾಳ್ಮೆ ಇರಲಿ, ಆದರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡಿ. ಫಸ್ಟ್ ಟೈಮ್ ಆ ಥರ ಸಿಕ್ಕಾಪಟ್ಟೆ ಕಷ್ಟ ಅಂತಂದ್ರೆ ನಮ್ಮ ತಂದೆಗೆ ಹುಷಾರ್ ತಪ್ಪಿದಾಗ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಅಂದ್ರೆ ಆ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾನಿನ್ನು ಕಾಲೇಜಲ್ಲಿದ್ದೆ, ನಮ್ಮ ಅಣ್ಣ ಜಸ್ಟ್ ಫಸ್ಟ್ ಸಿನಿಮಾ ಶುರು ಮಾಡ್ತಿದ್ದ, ಇನ್ನು ಶುರುನೂ ಆಗಿರ್ಲಿಲ್ಲ. ಅಂಡ್ ಪ್ರೊಡಕ್ಷನ್ ನೋಡ್ಕೊತಿದ್ರು ನಮ್ಮ ತಂದೆ, ಜಸ್ಟ್ ಹೊಸ ಮನೆಗೆ ಶಿಫ್ಟ್ ಆಗಿದ್ದಾಗ. ಸೊ ಆ ಟೈಮ್ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ತು. ಟಿವಿ ಶೋ ಅಂದ್ರೆ ಮಾಮೂಲಿ ಮುಂಚೆಯಿಂದ ಕಾರ್ಟೂನ್ ಜಾಸ್ತಿ ನೋಡ್ತಿದ್ವಿ. ಮಾಮೂಲಿ ಟಾಮ್ ಅಂಡ್ ಜೆರಿ ಅಂತ ಪ್ರತಿಯೊಬ್ಬರು ಗೊತ್ತು. ರೆಸ್ಲಿಂಗ್ ಅಂದ್ರೆ ಸಖತ್ ಇಷ್ಟ ಆಯ್ತು, ರೆಗ್ಯುಲರ್ ಆಗಿ ನೋಡ್ತಿದ್ವಿ ನಾವು ಅಂತ. ಅವಾಗ WWF ಅಂತ ಇತ್ತು, ಸ್ಮ್ಯಾಕ್ ಡೌನ್, ರಾ ಅನ್ನೋದು, ಅದು ಸಖತ್ ಇಷ್ಟ. ಮೋಸ್ಟ್ಲಿ ನಮಗೆ ಫೈಟ್ ಮಾಡ್ಬೇಕಂತೆಲ್ಲ ಆಸೆ ಬಂದಿದ್ದೆ ಅಲ್ಲಿಂದ. ಸಿಕ್ಕಾಪಟ್ಟೆ ಇಷ್ಟ ಬಂದ್ಬಿಟ್ಟು ರಾಕ್ ಮತ್ತೆ ಬ್ರಾಕ್ ಲೆಸ್ನರ್.
ಕೆಲವೊಂದು ವಿಷಯ ನಿಮ್ಮ ಬಾಲ್ಯದ ಬಗ್ಗೆ ಒಂದಷ್ಟು ಕೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಹೇಳ್ತಾ ಹೋದ್ರೆ ನೀವು ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ ಅಂತಂದ್ರೆ ಯಾವ್ದು?
ಒಳ್ಳೆ ಕ್ಷಣ ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಮಗೆ ಸಮ್ಮರ್ ವೆಕೇಶನ್ ಅಂತ ಬಂದಾಗ ಶೂಟಿಂಗ್ ಕರ್ಕೊಂಡು ಹೋಗೋರು. ಸೇಮ್ ವೇ ಇವಾಗ ನಾವು ಅಪ್ಪು ಸಿನಿಮಾದು ಶೂಟಿಂಗ್ ನೋಡಿದ್ರಲ್ಲ, ಅದೇ ಥರ ಇವಾಗ ನಮ್ದು ಟ್ರಿಪ್ ಎಲ್ಲ ಇರೋದೇ ಶೂಟಿಂಗ್ ಸ್ಪಾಟೆ. ಯಾವತ್ತೂ ಸೆಪ್ರೇಟಾಗಿ ಟ್ರಿಪ್ ಅಂತ ಹೋಗಿಲ್ಲ. ಇವಾಗ ಸೇಮ್ ನೆಕ್ಸ್ಟ್ ಸಮ್ಮರ್ ವೆಕೇಶನಲ್ಲಿ ಆಕಾಶ್ ಸಿನಿಮಾಗೆ ಜರ್ಮನಿ, ಆಸ್ಟ್ರಿಯಾ ಹೋಗಿದ್ವಿ, ಅದು ನಮ್ಮ ಸಮ್ಮರ್ ವೆಕೇಶನ್ನು. ಮತ್ತೆ ಬೇರೆ ಎಲ್ಲ ಶೂಟಿಂಗ್ ಇದ್ರೆ ನಮ್ಮ ಅಪ್ಪನ ಶೂಟಿಂಗ್ ಹೋಗೋದು, ನಮ್ಮ ದೊಡ್ಡಪ್ಪನ ಶೂಟಿಂಗ್ ಹೋಗೋದು. ಸೊ ಶೂಟಿಂಗೇ ಒಂಥರ ಸಮ್ಮರ್ ವೆಕೇಶನ್ ನಮಗೆ. ಇಡೀ ಸಮ್ಮರ್ ವೆಕೇಶನ್ ಶೂಟಿಂಗಲ್ಲೇ ಸ್ಪೆಂಡ್ ಮಾಡ್ತಿದ್ದೆ.
ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಲ್ಲಿ ಮುಂದೆ ಇದ್ರ ಹಿಂದೆ ಇದ್ರ?
ನಾನು ಆ್ಯಾವ್ರೇಜ್ ಆಗಿದ್ದೆ. ಫಸ್ಟು ಪೂರ್ಣ ಪ್ರಜ್ಞಾಲ್ಲಿ ಓದಿದೆ, ಆಮೇಲೆ ವಿದ್ಯಾಶಿಲ್ಪಲ್ಲಿ ಓದೆ, ಆಮೇಲೆ ಪ್ರೆಸಿಡೆನ್ಸಿ ಸ್ಕೂಲ್, 3 ಸ್ಕೂಲಲ್ಲಿ ಓದೆ.
ಓಕೆ. ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ನೀವು ಬೈಸ್ಕೊಂಡಿದ್ದಿದೆ?
ಚಿಕ್ಕ ವಯಸ್ಸಿಂದ ಅಂದರೆ ಸಣ್ಣ ಪುಟ್ಟ ವಿಷಯ, ಈಗ ಊಟ ಮಾಡಿಲ್ಲ ಅಂದರೆ, ಅಣ್ಣನ ಹತ್ರ ಜಗಳ ಮಾಡಿದ್ಕೆ, ಕಾಲೇಜಿಂದ ಸ್ಕೂಲಿಂದ ಲೇಟಾಗಿ ಬಂದಿದ್ದಕ್ಕೆ. ಬಟ್ ಈ ಮಾರ್ಕ್ಸ್ ವಿಷಯ ಆಗಲಿ ಅಂಥದಕ್ಕೆ ಯಾವತ್ತೂ ಅವ್ರೇನು ಬೈದಿಲ್ಲ, ಏನು ಮಾಡಿಲ್ಲ. ಈ ಥರ ಚಿಕ್ಕ ಚಿಕ್ಕ ಪುಟ್ಟ ವಿಷಯ ಅಷ್ಟೇ.
ಇವತ್ತಿಗೂ ಬೈತಾರಲ್ಲ ಅಪ್ಪ ಅಮ್ಮ? ದೊಡ್ಡವರಾದ್ರೂ ಬೈತಾನೆ ಇರ್ತಾರೆ.
ಏನು ಬೈಯಲ್ಲ.
ಚಿಕ್ಕ ವಯಸ್ಸಲ್ಲಿದ್ದಾಗ ಫೇವ್ರೆಟ್ ಬುಕ್ಸ್ ಅಥವಾ ಒಂದು ಫೇವ್ರೆಟ್ TV show ಇತ್ತು ಅಂತಂದ್ರೆ?
ನಿಜವಾಗ್ಲೂ ಹೇಳ್ಕಂದ್ರೆ ನನ್ನ ಬುಕ್ಸ್ ಯಾವತ್ತೂ ಓದಿಲ್ಲ.
ಅದಕ್ಕೆ ಅಥವಾ ಅಂತ ಫೇವ್ರೆಟ್ TV show.
TV show ಅಂದರೆ ಮಾಮೂಲಿ ಮುಂಚೆಯಿಂದ ಕಾರ್ಟೂನ್ ಜಾಸ್ತಿ ನೋಡ್ತಿದ್ವಿ. ಮಾಮೂಲಿ ಟಾಮ್ ಅಂಡ್ ಜೆರಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಟಾಮ್ ಅಂಡ್ ಜೆರಿ ಸಿಕ್ಕಾಪಟ್ಟೆ. ಆಮೇಲೆ ರೆಸ್ಲಿಂಗ್ ಅಂದರೆ ಸಖತ್ ಇಷ್ಟ ಆಯಿತು, ರೆಗ್ಯುಲರ್ ಆಗಿ ನೋಡ್ತಿದ್ವಿ ನಾವಂತ. ಅವಾಗ WWF ಅಂತ ಇತ್ತು, ಸ್ಮ್ಯಾಕ್ ಡೌನು, ರಾ ಅನ್ನೋದು, ಅದು ಸಖತ್ ಇಷ್ಟಪ್ಪ. ಮೋಸ್ಟ್ಲಿ ನನಗೆ ಈ ಫೈಟ್ ಮಾಡ್ಬೇಕಂತೆಲ್ಲ ಆಸೆ ಬಂದಿದ್ದೆ ಅಲ್ಲಿಂದ ಅನ್ಸುತ್ತೆ.
ಯಾರು ಫೇವ್ರೆಟ್ ನಿಮಗೆ?
ನನಗೆ ಸಿಕ್ಕಾಪಟ್ಟೆ ಇಷ್ಟ ಬಂದ್ಬಿಟ್ಟು ರಾಕು ಮತ್ತು ಬ್ರಾಕ್ ಲೆಸ್ನರ್. ಹೇಳ್ತಾ ಆದ್ರೆ ಎಲ್ಲಾರ ಹೆಸರು ಹೇಳ್ಬೇಕು, ಅಂಡರ್ಟೇಕರು, ಕೇನು. ಇವಾಗ ನಾನು ನೋಡ್ತಿಲ್ಲ, ಟಚ್ ಹೋಗ್ಬಿಟ್ಟಿದೆ. ಅಫ್ಕೋರ್ಸ್ ರೀಸೆಂಟ್ ಅಂದರೆ ಲಾಸ್ಟ್ ಅಂದರೆ ಜಾನ್ ಸೀನಾ ಡೆಫಿನೆಟ್ಲಿ.
ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಒಂದಾಗಿತ್ತು, ಆಮೇಲೆ ಅದರಿಂದ ಆಚೆ ಬರಕ್ಕೆ ಏನ್ ಮಾಡಿದ್ರಿ?
ಫಸ್ಟ್ ಟೈಮ್ ಆ ಥರ ಸಿಕ್ಕಾಪಟ್ಟೆ ಕಷ್ಟ ಅಂತಿದ್ದೆ ನಮ್ಮ ತಂದೆಗೆ ಹುಷಾರು ತಪ್ಪಿದಾಗ.
ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅಂದರೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ನಾನಿನ್ನು ಕಾಲೇಜಲ್ಲಿದ್ದೆ, ನಮ್ಮ ಅಣ್ಣ ಜಸ್ಟ್ ಫಸ್ಟ್ ಸಿನಿಮಾ ಶುರು ಮಾಡ್ತಿದ್ದ, ಇನ್ನೂ ಶುರುನೂ ಆಗಿರಲಿಲ್ಲ. ಆ್ಯಂಡ್ ಪ್ರೊಡಕ್ಷನ್ ನೋಡ್ಕೊತಿದ್ರು ನಮ್ಮ ತಂದೆ. ಜಸ್ಟ್ ಹೊಸ ಮನೆಗೆ ಶಿಫ್ಟ್ ಆಗಿದ್ವಿ ಆಗ. ಸೊ ಆ ಟೈಮ್ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ತು. ಬಟ್ ಅದೇ ಟೈಮಲ್ಲೇ ನಾನು ಆ್ಯಸ್ ಅ ಪರ್ಸನು ಇವಾಲ್ವ್ ಆಗಿದ್ದು, ಆ ಜವಾಬ್ದಾರಿ ಅನ್ನೋದು ಬಂತು. ಆ್ಯಂಡ್ ಇಷ್ಟೆಲ್ಲ ಇದರಲ್ಲಿ ನಮ್ಮ ತಂದೆನೇ ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಆಗಿದ್ದು. ಆ್ಯಂಡ್ ಅಫ್ಕೋರ್ಸ್ ಆ ಜವಾಬ್ದಾರಿ ಜಾಸ್ತಿ ಬಂದಷ್ಟು ನಾನು ಬೆಳ್ಕೊಂಬಂದೆ ಅಲ್ಲಿ.
ದೊಡ್ಡ ಮನೆ ಕುಟುಂಬದಲ್ಲಿ ಇವತ್ತಿಗೂ ಒಂದು ಒಳ್ಳೆ ಮೆಮೊರಿ ಇದೆ ಅಂತ ಅಂದ್ರೆ ಯಾವುದು? ಇವತ್ತಿಗೂ ಆ ಮೆಮೊರಿ ನನ್ನ ಕಣ್ಮುಂದೆ ಹಿಂಗೆ ಪಾಸ್ ಆಯ್ತು ಅಂತಂದ್ರೆ ನನಗೆ ಗೊತ್ತಿಲ್ಲದೆ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತಪ್ಪ.
ಅಫ್ಕೋರ್ಸ್ ಬಂತು.
ಯಾವ ಮೆಮೊರಿ?
ಇದು ನಮ್ಮ ಮನೇಲಿ ಒಂದು ಅಭ್ಯಾಸ ಇತ್ತು. ಎರಡು, ಒಂದು ದೀಪಾವಳಿ, ಇನ್ನೊಂದು ಹೊಸ ವರ್ಷ. ಸೊ ದೀಪಾವಳಿ 3 ದಿವಸ ಇದೆಯಲ್ಲ, ಸೊ 3 ದಿವಸ ಒಂದೊಂದು ಮನೆ, ಒಂದು ನಮ್ಮ ಮನೆ, ಇನ್ನೊಂದು ನಮ್ಮ ಚಿಕ್ಕಪ್ಪನ ಮನೆ, ಇನ್ನೊಂದು ದೊಡ್ಡಪ್ಪನ ಮನೆ. ಸೊ 3 ದಿವಸ ಒಂದೊಂದು ಮನೆ. ಆ್ಯಂಡ್ ಪ್ರತಿಯೊಬ್ಬರು ಬರಲೇಬೇಕು, ಇದು ಫಿಕ್ಸ್, ಇದು ಆಪ್ಷನ್ನೇ ಇಲ್ಲ. ಏನೇ ಕೆಲಸ ಏನೇ ಇದ್ರೂ ದೀಪಾವಳಿಗೆ ರಜಕ್ಕೆ ಹೋಗಂಗಿಲ್ಲ, ಆಚೆ ಹೋಗಂಗಿಲ್ಲ, ಮನೆಗಳಿಗೆ ಬರಲೇಬೇಕು. ಸೊ 3 ದಿವಸ 3 ಮನೇಲಿ 3 3 ಬೇರೆ ಬೇರೆ ಥರ ಊಟ, ಬೇರೆ ಬೇರೆ ಥರ ಪಟಾಕಿ, ಸಿಕ್ಕಾಪಟ್ಟೆ ಮಜಾ. ಅದೇ ಥರ ಇನ್ನೊಂದೇನೆಂದರೆ ಹೊಸ ವರ್ಷಕ್ಕೆ ಎಲ್ಲರೂ ನಮ್ಮ ಮನೆ, ಅಂದರೆ ನಮ್ಮ ತಾತ ಇದ್ದಿದ್ದ ಮನೆ ನಮ್ಮ ಮನೆಗೆ ಸೇರ್ತಾ ಇದ್ವಿ. ಆ್ಯಂಡ್ ಅವತ್ತಿನ ದಿವಸ ಏನಂದರೆ ನಮಗೆಲ್ಲ ಚಿಕ್ಕ ಮಕ್ಳಿಗೆಲ್ಲ ಟಾಸ್ಕು, ಎಲ್ಲರೂ ಒಂದೊಂದು ಪರ್ಫಾರ್ಮೆನ್ಸ್ ಮಾಡ್ತಿದ್ವಿ. ಸೊ ಎಲ್ಲರೂ ಪರ್ಫಾರ್ಮೆನ್ಸ್ ಮಾಡಿ ಅಲ್ಲಿರೋ ದೊಡ್ಡವ್ರಿಗೆಲ್ಲರಿಗೂ ಎಂಟರ್ಟೈನ್ ಮಾಡಬೇಕು. ಕೊನೆಗೆ ಲಾಸ್ಟಲ್ಲಿ ಎಲ್ಲರೂ ಹಾಡೋರು, ಕುಣಿಯೋರು, ಮಜಾ ಮಾಡೋರು. ಅದನ್ನು ತುಂಬ ಮಿಸ್ ಮಾಡ್ಕೊತೀನಿ.
ನೀವು ಕೇಳ್ತಿದ್ರೆ ನಾನು ಜಸ್ಟ್ ಒಂದು ಇಮ್ಯಾಜಿನ್ ಮಾಡ್ತಾ ಇದ್ದೀನಿ, ಹೆಂಗಿತ್ತಪ್ಪ ಆ ಟೈಮ್, ಎಷ್ಟು ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು, ಸಕ್ಕದಾಗಿರ್ತಾಯಿತ್ತು.
ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ತಿದ್ದಿ ಗುರುವಿನ ಸ್ಥಾನದಲ್ಲಿ ಇವತ್ತು ಅವ್ರು ನಿಂತಿದ್ದಾರೆ ಅಂತಂದ್ರೆ ಯಾವ್ದು?
ನಮ್ಮ ತಂದೆ ಯಾವಾಗಲೂ. ಇನ್ಫ್ಯಾಕ್ಟ್ ಅವ್ರು ಯಾವತ್ತೂ ನೀನು ಇದು ತಪ್ಪು ಮಾಡಿದ್ದೆ ಹೀಗೆ ತಿದ್ಕೊ ಅಂತ ಹೇಳಿಲ್ಲ. ಬಟ್ ಅವ್ರ ಜೊತೆಗೆ ನಿಂತು ನನ್ನ ತಪ್ಪನ್ನ ನಾನೇ ತಿದ್ಕೊಳ್ಳೋ ಥರ ಮಾಡಿದ್ರು.
ಈ ಫೀಲ್ಡ್ಗೆ ಬಂದಾಗ ಒಬ್ರು ಒಂದು ಕಿವಿ ಮಾತು ಹೇಳಿದ್ರು, ಇವತ್ತಿಗೂ ನಾನು ಅದನ್ನ ಪಾಲಿಸ್ಕೊಂಡ್ಬರ್ತೀನಿ ಅಂತ ಅಂದ್ರೆ?
ಡೆಫಿನೆಟ್ಲಿ ನಮ್ಮ ಚಿಕ್ಕಪ್ಪನೇ. ಅವ್ರು ಹೇಳಿದ ಮಾತೇನೆಂದರೆ ಏನೇ ಇದ್ರೂ ಇಷ್ಟಪಟ್ಕೊಂಡು ಮಾಡು ಅಂತ ಅಷ್ಟೆ. ಸೊ ಇವತ್ತು ನಾನು ಏನೇ ಮಾಡ್ತಿದ್ರು ನಾನು ಇಷ್ಟಪಟ್ಕೊಂಡೇ ಮಾಡ್ತಿರೋ.
ಈಗ ಕಾಂಪಿಟೇಷನ್ ಯುಗ, ಪ್ರತಿಯೊಂದರಲ್ಲೂ ಕೂಡ ಕಾಂಪಿಟೇಷನ್ ಇದೆ. ಸೊ ಪ್ರತಿಯೊಂದು ದಿನ, ಪ್ರತಿಯೊಂದು ಸಿನಿಮಾಗೂ, ಪ್ರತಿಯೊಂದು ರೀತಿಲೂ ಕೂಡ ನಮ್ಮ ಸ್ಕಿಲ್ಗಳನ್ನ ನಾವು ಎಷ್ಟು ಶಾರ್ಪ್ ಮಾಡ್ಕೋಬೇಕು?
ಡೆಫಿನೆಟ್ಲಿ ಅದಂತೂ ಮಾಡ್ಕೋತಾನೇ ಇರಬೇಕು. Like from the smallest thing, ಒಂದು ನಮ್ಮ ಹೆಲ್ತ್ ಮೇಂಟೈನ್ ಮಾಡ್ಕೊಳ್ಳೋದ್ರಿಂದ ನಾವು ಹೆಂಗೆ ಕಾಣಿಸ್ತೀವಿ, ನಮ್ಮ ಸ್ಕಿಲ್ ಸೆಟ್ಟಿಗೆ. ಫಾರ್ ಎಕ್ಸಾಂಪಲ್ ನನಗೆ ಅಂದರೆ ಡ್ಯಾನ್ಸ್ ಆಗಲಿ, ಆ್ಯಕ್ಷನ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಎವ್ರಿ ಡೇ ಪ್ರತಿ ದಿವಸ ಏನೋ ಒಂದು ಹೊಸದು ಕಲಿಬೋದು. ಆ್ಯಂಡ್ ಇವತ್ತಾಗ್ತಿರೋ ಈ ಡಿಜಿಟಲ್ ವೇವಲ್ಲಿ AI ಬರ್ತಿದೆ, ಸೊ ಎಷ್ಟೊಂದು ಟೆಕ್ನಾಲಜಿ ಡೆವಲಪ್ಮೆಂಟ್ಸ್ ಇದೆ. ಸೊ ಎಲ್ಲದನ್ನೂ ತಿಳ್ಕೊತಾನೂ ಇರಬೇಕು. ಆ್ಯಂಡ್ ಒಂದೇನಂದರೆ ನನಗೆ ಕಾಂಪಿಟೇಷನ್ ಅಂದರೆ ತುಂಬ ಇಷ್ಟ. ಯಾಕಂದರೆ ಯಾವತ್ತಿದ್ರೂ ಕಾಂಪಿಟೇಷನಿಂದ ನಮಗೆ ಒಳ್ಳೆ ಪ್ರಾಡಕ್ಟ್ಗಳೇ ಬರೋದು.
ಸೊ ಇವಾಗ ಯಾವುದೋ ಒಂದು ತುಂಬ ಒಳ್ಳೆ ಸಿನಿಮಾ ಬಂದಿದೆ ಅಂದರೆ ನಾವು ಇನ್ನೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಯಾಕೆ ಅನ್ಕೋತೀವಿ ಅಂದರೆ, ನಾವು ಮಾಡಿದ್ಮೇಲೆ ಅದಕ್ಕಿಂತ ಇನ್ನೂ ಒಂದು ಒಳ್ಳೆ ಸಿನಿಮಾ ಬರುತ್ತೆ. ಸೊ ಒಳ್ಳೆ ಸಿನಿಮಾಗಳು ಜಾಸ್ತಿ ಬರೋದೇ ಕಾಂಪಿಟೇಷನ್.
ಸೊ ಹೆಲ್ದಿ ಕಾಂಪಿಟೇಷನ್ ಇರಲೇಬೇಕು.
ಅಯ್ಯೋ ಖಂಡಿತ, ಕಾಂಪಿಟೇಷನ್ ಅಂತೂ ಪ್ರತಿಯೊಂದು ಫೀಲ್ಡಲ್ಲೂ ಇರಲೇಬೇಕು.
ಸೋಷಿಯಲ್ ಮೀಡಿಯಾ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸೋಷಿಯಲ್ ಮೀಡಿಯಾ ಅಂದರೆ ನೋಡಬೇಕು, ತಲೆ ಕೆಡ್ಸ್ಕೊಂಬಾರದು.
ನೀವೆಷ್ಟು ಆಕ್ಟಿವ್ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ?
ಓಕೆ, ಅಂದರೆ ಸಿನಿಮಾಗಳ ಬಗ್ಗೆ ಜಾಸ್ತಿ ತಿಳ್ಕೊತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಿಂದ. ಇವತ್ತು ಪ್ರತಿಯೊಬ್ಬರಿಗೂ ಸಿನಿಮಾ ಬಗ್ಗೆ ಅಥವಾ ಜನರಲ್ ನ್ಯೂಸ್ ಬಗ್ಗೆ ಸುಮಾರು ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ. ಬಟ್ ಅದರಲ್ಲಿ ಯಾವುದನ್ನು ನಾವು ತೊಗೊಳ್ಬೇಕು ತೊಗೊಳ್ಬಾರ್ದು ಅಂತ ಡಿಸೈಡ್ ಮಾಡೋದು ಕಷ್ಟ ಇರುತ್ತೆ. ಯಾಕಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ರಾಂಗ್ ಇನ್ಫಾರ್ಮೇಷನ್ ಕೂಡ ಇದೆ. ಬಟ್ ಡೆಫಿನೆಟ್ಲಿ ಸಿನಿಮಾಗಳ ಬಗ್ಗೆ ಆ್ಯಂಡ್ ಸುಮಾರು ಒಳ್ಳೆ ಎಂಟರ್ಟೈನಿಂಗ್ ಕಂಟೆಂಟ್ ಕೂಡ ಬರ್ತಾ ಇರುತ್ತೆ. ಸೊ ಆ ವಿಷಯಗಳನ್ನೆಲ್ಲ ಎಂಜಾಯ್ ಮಾಡ್ತೀವಿ.
ಸೊ ಲೈಫ್ ಲೀಡ್ ಮಾಡಬೇಕು ಅಂತಂದ್ರೆ ಮಗುವಾಗಿರ್ಬೇಕಾ, ಮೃಗುವಾಗಿರ್ಬೇಕಾ?
ಒಬ್ಬ ಮನುಷ್ಯನಿಗೆ ಎರಡೂ ಇರುತ್ತೆ ಮನಸ್ಸಲ್ಲಿ, ಎರಡು ತನನೂ ಇರುತ್ತೆ. ಸಿಚುವೇಶನ್ನಲ್ಲಿ ಅದೇ ತಕ್ಕಂಗೆ ಬರಬೇಕು. ಇನ್ಫ್ಯಾಕ್ಟ್ ನನಗೆ ಸಡನ್ ಯಾವುದೋ ಡೈಲಾಗ್ ನೆನಪು ಬಂತು. ಉಗ್ರಂ ಚಿತ್ರದಲ್ಲಿ ಒಂದು ಡೈಲಾಗ್ ಇದೆ, ಕರೆಕ್ಟಾಗಿ ಹೇಳ್ತೀನೋ ಗೊತ್ತಿಲ್ಲ. ವಿಷ್ಣುವಿನ ತಾಳ್ಮೆ ಇರಲಿ, ಆದರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡಿ ಅಂತ. ಸೊ ಅದೇ ಥರ ಮನುಷ್ಯನಿಗೆ ಇನ್ನೋಸೆನ್ಸ್ ಅನ್ನೋದು ಇದೆ, ಕೋಪ ಅನ್ನೋದು ಇದೆ. ಕೋಪನ ನಾವೊಂದು ಸ್ಟ್ರೆಂತ್ ಥರ ಯೂಸ್ ಮಾಡ್ಕೊಬೇಕು, ಇನ್ನೋಸೆನ್ಸ್ನ ನಾವೊಂದು ಮೆಚುರಿಟಿ ಥರ ಯೂಸ್ ಮಾಡ್ಕೊಬೇಕು.
ಸಾಕಷ್ಟು ವಿಚಾರ ಮಾತಾಡಿದ್ದೀವಿ. ಜುಲೈ 18 ಎಕ್ಕ ಎರಡನೇ ಸಿನಿಮಾ ಮೂಲಕ ಬರ್ತಾ ಇದ್ದೀರಾ. ನಿಮ್ಮ ಫ್ಯಾನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವತ್ತಿನ ದಿನದ ಇನ್ವಿಟೇಷನ್?
ಎಸ್, ಜುಲೈ 18 ಎಕ್ಕ ಸಿನಿಮಾ ನಿಮ್ಗೆಲ್ರಿಗೂ ಗೊತ್ತು, ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಆಶೀರ್ವಾದ ಮಾಡಿ. ಅಂದರೆ ಈ ಸಿನಿಮಾ ಎಕ್ಕ ಅಂತೂ ಪಕ್ಕಾ ಶೋ ಆಗಿರುತ್ತೆ.